ವೀಕ್ಷಕರೇ ನೋಡಿ, ಇವತ್ತು ಇಲ್ಲಿ ಬಿಜೆಪಿ ಪಾಳ್ಯದಲ್ಲಿ ಎರಡು ಬಣ ಆಗಿದೆ. ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಒಂದು ವಿಜೇಂದ್ರ ಬಣ, ಮತ್ತೊಂದು ಯತ್ನಾಳ್ ಅವರ ಬಣ. ಇವರ ಬಣದಲ್ಲಿ ಒಂದಷ್ಟು ಜನ ಸ್ಥಾನಮಾನ ಇಲ್ಲದಂಥವರು, ಚುನಾವಣೆಯಲ್ಲಿ ಸೋತಂಥವರು ಈಗ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ವಿಜೇಂದ್ರ ಬಣದಲ್ಲಿರುವಂಥವ್ರು ಯಾರ್ಯಾರು, ಯತ್ನಾಳ್ ಅವರ ಬಣದಲ್ಲಿ ಕಾಣಿಸ್ಕೊಳ್ತಿರೋದು ಯಾರು, ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಇಲ್ಲಿ ಪ್ರಮುಖವಾಗಿ ಇವತ್ತು ಯಾವಾಗ ವಕ್ಫ್ ವಿಚಾರವಾಗಿ ಬೇರೆ ಬೇರೆಯಾಗಿ ಹೋರಾಟಗಳು ಶುರುವಾಯಿತೋ ಅಲ್ಲಿ ಯತ್ನಾಳ್ ಅವರ ಕೊಟ್ಟಂಥ ಹೇಳಿಕೆಗಳು ಒಂದಷ್ಟು ಜನರನ್ನ ಕೆರಳಿಸುವಂತಾಯ್ತು, ಅನೇಕ ಜನರನ್ನ ಕೆರಳಿಸುವಂತಾಗಿತ್ತು. ತಕ್ಷಣ ಅಲರ್ಟ್ ಆಗುವಂತ ಇಲ್ಲಿ ರೇಣುಕಾಚಾರ್ಯ ಅಂಡ್ ಟೀಮ್ ಯತ್ನಾಳ್ ವಿರುದ್ಧನೇ ಅವರು ಕೆಂಡಾಕಾರದಕ್ಕೆ ಶುರು ಮಾಡ್ತಾರೆ. ನೋಡಿ, ಇಲ್ಲಿ ಇಬ್ರು ಕೂಡ ಸೋತಂತವ್ರು ಯಾವ ರೀತಿಯಾಗಿ ಅಂತ ಹೇಳ್ತೀವಿ. ಒಂದು ಎಂ ಪಿ ರೇಣುಕಾಚಾರ್ಯ ಅವರು ಅವರು ಸೋತರು ಕಳೆದ ಬಾರಿ ಚುನಾವಣೆಯಲ್ಲಿ ಹೊನ್ನಾಳಿ ಕ್ಷೇತ್ರದಿಂದ ಇವರು ಸೋತಿದ್ದಾರೆ. ಮತ್ತೊಂದು ಕಡೆ ಜೆ ಎಂ ಸಿದ್ದೇಶ್ವರ್ ಅವರು, ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ, ಅಂದರೆ ಪತ್ನಿಗೆ ಟಿಕೆಟ್ ಕೊಟ್ಟರು, ಪತ್ನಿಗೆ ಟಿಕೆಟ್ ಕೊಡಿಸಿದ್ರು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಪತ್ನಿ ಕೂಡ ಸೋಲುವಂತಾಗಿತ್ತು. ಈಗ ಜಿ ಎಂ ಸಿದ್ದೇಶ್ವರ್ ಅವರು ಒಂದು ಕಡೆ ಯತ್ನಾಳ್ ಪರವಾಗಿ ಬ್ಯಾಟನ್ನು ಬೀಸಿದ್ದಾರೆ, ಹಾಗಾಗಿ ಯತ್ನಾಳ್ ಬಣದಲ್ಲೇ ಗುರುತಿಸ್ಕೊಳ್ತಿದ್ದಾರೆ. ನಮ್ಮ ಸೋಲಿಗೆ ಕಾರಣ ಬಿಜೆಪಿ ರಾಜ್ಯಾಧ್ಯಕ್ಷರು ಅಂತೇಳಿ ಅವರು ಒಂದಷ್ಟು ಮನಸ್ತಾಪವನ್ನ ಹೊರ ಹಾಕಿದ್ದು ಉಂಟು. ಈ ಒಂದು ಇಬ್ಬರು ಕೂಡ ಒಂದು ಕಡೆ ಸೋಲನ್ನು ಅನುಭವಿಸಿದ್ರು ಕೂಡ ಅವರು ಈಗ ಇಬ್ಬರ ಪರವಾಗಿ, ಅವರವರಿಗೆ ಬೇಕಾದವರ ಪರವಾಗಿ ಮಾತುಗಳನ್ನು ಆಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ಟೀಮ್ ಸೋಮಶೇಖರ್ ರೆಡ್ಡಿ ಜೊತೆಗೆ ರಮೇಶ್ ಜಾರಕಿಹೊಳಿ. ಇಲ್ಲಿ ರಮೇಶ್ ಜಾರಕಿಹೊಳಿ ಅವರು ಗೆದ್ದಿದ್ದಾರೆ, ಶಾಸಕರಿದ್ದಾರೆ, ಅವ್ರು ಸೋತಿಲ್ಲ. ಆದ್ರೆ ಸೋಮಶೇಖರ್ ರೆಡ್ಡಿ ಸೋತಿದ್ದಾರೆ. ಆದ್ರೆ ಇಲ್ಲಿ ಸ್ಥಾನಮಾನಕ್ಕೋಸ್ಕರ ಬಿಜೆಪಿನಾಗೆ ಗೆದ್ದಿದ್ರು ಕೂಡ ರಮೇಶ್ ಜಾರಕಿಹೊಳಿ ಅವರಿಗೆ ಸರಿಯಾದಂತ ಒಂದು ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋದು ಅವರಲ್ಲಿ ಅಸಮಾಧಾನ ಎದ್ದು ಕಾಣ್ತಾ ಇದೆ. ಯಾವ ಮಟ್ಟಿಗೆ ಅಂತಂದ್ರೆ ತಾನು ಪಕ್ಷದಲ್ಲಿ ಇದ್ದೀನಿ ಅನ್ನೋದು ತೋರಿಸ್ಕೊಳ್ತಾರೆ ಅಷ್ಟೇ, ಆದ್ರೆ ಪಕ್ಷದ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ಅವರು ಕಾಣಿಸೋದಕ್ಕೆ ಸಿಗೋದೇ ಇಲ್ಲ. ಇನ್ನು ಮುಂದಿನ ಟೀಮ್ ಯಾವುದು ಅಂತಂದ್ರೆ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಅರವಿಂದ ಲಿಂಬಾವಳಿ. ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರಂತೂ ಕಳೆದ ಒಂದು ಹತ್ತು ದಿನದ ಈಚೆಗೆ ದೊಡ್ಡ ಮಟ್ಟದಲ್ಲಿ ಹೇಳಿಕೆಗಳನ್ನ ಕೊಡ್ತಾರೆ. ಅದು ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಸೃಷ್ಟಿಯಾಗುವಂತ ರೀತಿಯಲ್ಲೇ ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇಷ್ಟು ದಿನ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ ಅವರು. ಆ ಅರವಿಂದ ಲಿಂಬಾವಳಿ ಅವರು ಟಿಕೆಟ್ ಅವ್ರಿಗೆ ಸಿಗ್ಲಿಲ್ಲ, ಅವ್ರ ಪತ್ನಿಗೆ ಟಿಕೆಟ್ ಅನ್ನ ಕೊಡ್ಸಿದ್ರು.
ಆದರೆ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಇಷ್ಟು ದಿನ ಎಲ್ಲಿದ್ರು ಅಂತಾನೆ ಯಾರಿಗೂ ಗೊತ್ತಿರಲಿಲ್ಲ, ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಆ ಈಗ ಹೇಳಿಕೆಗಳನ್ನು ಗಮನಿಸ್ತಾ ಇದ್ದೀರಿ, ಯಾವ ರೀತಿಯಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತೇಳಿ. ಅರವಿಂದ್ ಲಿಂಬಾವಳಿಯವರು ಕೂಡ ಸಚಿವರಾಗಿದ್ದಂಥವ್ರು, ಅವ್ರಿಗೂ ಕೂಡ ಪಕ್ಷದಲ್ಲಿ ಇವತ್ತು ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ಬೇಸರ ಇದೆ. ಇನ್ನು ವಿಜೇಂದ್ರ ಅವರ ಬಣದಲ್ಲಿ ಕಾಣಿಸ್ಕೊಳ್ತಿರೋ ಯಾರು ಅಂತಂದ್ರೆ ಒಂದು bc patil, ಮತ್ತೊಂದು ಕಡೆ ಬಿ ಪಿ ಹರೀಶ್. ಕಳೆದ ಬಾರಿ ಸೋತಿರುವಂಥ ನಾಯಕರು, ಮೊದಲಿನಿಂದಲೂ ಕೂಡ ಆ ವಿಜೇಂದ್ರ ವಿರುದ್ಧ ಬಿ ಪಿ ಹರೀಶ್ ಅವರು ಧ್ವನಿ ಎತ್ತುತ್ತಲೇ ಬಂದಿದ್ದಾರೆ. bc patil ಅವರು ಈಗ ರೇಣುಕಾಚಾರ್ಯ ಅವರು ಎಲ್ಲೇ ಇದ್ರು ಕೂಡ, ಎಲ್ಲೇ ಹೇಳಿಕೆಯನ್ನು ಕೊಡ್ತಾರೆ ಕೂಡ, ಅವರು ಕೂಡ ಕಾಣಿಸ್ಕೊಳ್ತಾ ಇರುವಂಥ ದೃಶ್ಯಾವಳಿಗಳು ಕಂಡ್ಬರ್ತಾ ಇದೆ. ಇನ್ನು ಹರ್ತಾಳ್ ಹಾಲಪ್ಪ ಜೊತೆಗೆ ಕುಮಾರ್ ಬಂಗಾರಪ್ಪ, ಇವರಿಬ್ರು ಕೂಡ ಹರ್ತಾಳು ಹಾಗೂ ಇವ್ರಿಗೂ ಕೂಡ ಬಿಜೆಪಿಯಲ್ಲಿ ಸೂಕ್ತ ಸ್ಥಾನಮಾನ ಸಿಕ್ಕಿಲ್ಲ ಅಂತೇಳಿ ಯಾರು ಕುಮಾರ್ ಬಂಗಾರಪ್ಪ ಅವರು ಅಸಮಾಧಾನವನ್ನು ಹೊರ ಹಾಕಿದ್ದಾರೆ. ಇನ್ನು ಹರ್ತಾಳ್ ಹಾಲಪ್ಪ ಅವರು ಆಗಲ್ಲ, ಬಹಳ ದಿನಗಳಿಂದ ಅವರು ಕೂಡ ಕಾಣಿಸ್ಕೊಂಡಿರಲಿಲ್ಲ. ಈಗ ಒಂದಷ್ಟು ಹೇಳಿಕೆಗಳನ್ನ ಕೊಡೋ ಮೂಲಕ ವಿಜೇಂದ್ರ ಬಣ ಅಂತೇಳಿ ಅವರೇ ಬಹಿರಂಗವಾಗಿ ತೋರಿಸ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ವೀಕ್ಷಕರೇ ನೋಡಿ, ಇವತ್ತು ಇಲ್ಲಿ ಬಿಜೆಪಿ ಪಾಳ್ಯದಲ್ಲಿ ಎರಡು ಬಣ ಆಗಿದೆ. ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಒಂದು ವಿಜೇಂದ್ರ ಬಣ, ಮತ್ತೊಂದು ಯತ್ನಾಳ್ ಅವರ ಬಣ. ಇವರ ಬಣದಲ್ಲಿ ಒಂದಷ್ಟು ಜನ ಸ್ಥಾನಮಾನ ಇಲ್ಲದಂಥವರು, ಚುನಾವಣೆಯಲ್ಲಿ ಸೋತಂಥವರು ಈಗ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ವಿಜೇಂದ್ರ ಬಣದಲ್ಲಿರುವಂಥವ್ರು ಯಾರ್ಯಾರು, ಯತ್ನಾಳ್ ಅವರ ಬಣದಲ್ಲಿ ಕಾಣಿಸ್ಕೊಳ್ತಿರೋದು ಯಾರು, ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಇಲ್ಲಿ ಪ್ರಮುಖವಾಗಿ ಇವತ್ತು ಯಾವಾಗ ವಕ್ಫ್ ವಿಚಾರವಾಗಿ ಬೇರೆ ಬೇರೆಯಾಗಿ ಹೋರಾಟಗಳು ಶುರುವಾಯಿತೋ ಅಲ್ಲಿ ಯತ್ನಾಳ್ ಅವರ ಕೊಟ್ಟಂಥ ಹೇಳಿಕೆಗಳು ಒಂದಷ್ಟು ಜನರನ್ನ ಕೆರಳಿಸುವಂತಾಯ್ತು, ಅನೇಕ ಜನರನ್ನ ಕೆರಳಿಸುವಂತಾಗಿತ್ತು. ತಕ್ಷಣ ಅಲರ್ಟ್ ಆಗುವಂತ ಇಲ್ಲಿ ರೇಣುಕಾಚಾರ್ಯ ಅಂಡ್ ಟೀಮ್ ಯತ್ನಾಳ್ ವಿರುದ್ಧನೇ ಅವರು ಕೆಂಡಾಕಾರದಕ್ಕೆ ಶುರು ಮಾಡ್ತಾರೆ. ನೋಡಿ, ಇಲ್ಲಿ ಇಬ್ರು ಕೂಡ ಸೋತಂತವ್ರು ಯಾವ ರೀತಿಯಾಗಿ ಅಂತ ಹೇಳ್ತೀವಿ. ಒಂದು ಎಂ ಪಿ ರೇಣುಕಾಚಾರ್ಯ ಅವರು ಅವರು ಸೋತರು ಕಳೆದ ಬಾರಿ ಚುನಾವಣೆಯಲ್ಲಿ ಹೊನ್ನಾಳಿ ಕ್ಷೇತ್ರದಿಂದ ಇವರು ಸೋತಿದ್ದಾರೆ. ಮತ್ತೊಂದು ಕಡೆ ಜೆ ಎಂ ಸಿದ್ದೇಶ್ವರ್ ಅವರು, ಅವ್ರಿಗೆ ಟಿಕೆಟ್ ಸಿಗಲಿಲ್ಲ, ಅಂದರೆ ಪತ್ನಿಗೆ ಟಿಕೆಟ್ ಕೊಟ್ಟರು, ಪತ್ನಿಗೆ ಟಿಕೆಟ್ ಕೊಡಿಸಿದ್ರು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಪತ್ನಿ ಕೂಡ ಸೋಲುವಂತಾಗಿತ್ತು. ಈಗ ಜಿ ಎಂ ಸಿದ್ದೇಶ್ವರ್ ಅವರು ಒಂದು ಕಡೆ ಯತ್ನಾಳ್ ಪರವಾಗಿ ಬ್ಯಾಟನ್ನು ಬೀಸಿದ್ದಾರೆ, ಹಾಗಾಗಿ ಯತ್ನಾಳ್ ಬಣದಲ್ಲೇ ಗುರುತಿಸ್ಕೊಳ್ತಿದ್ದಾರೆ. ನಮ್ಮ ಸೋಲಿಗೆ ಕಾರಣ ಬಿಜೆಪಿ ರಾಜ್ಯಾಧ್ಯಕ್ಷರು ಅಂತೇಳಿ ಅವರು ಒಂದಷ್ಟು ಮನಸ್ತಾಪವನ್ನ ಹೊರ ಹಾಕಿದ್ದು ಉಂಟು.
ಈ ಒಂದು ಇಬ್ಬರು ಕೂಡ ಒಂದು ಕಡೆ ಸೋಲನ್ನು ಅನುಭವಿಸಿದ್ರು ಕೂಡ ಅವರು ಈಗ ಇಬ್ಬರ ಪರವಾಗಿ, ಅವರವರಿಗೆ ಬೇಕಾದವರ ಪರವಾಗಿ ಮಾತುಗಳನ್ನು ಆಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ಟೀಮ್ ಸೋಮಶೇಖರ್ ರೆಡ್ಡಿ ಜೊತೆಗೆ ರಮೇಶ್ ಜಾರಕಿಹೊಳಿ. ಇಲ್ಲಿ ರಮೇಶ್ ಜಾರಕಿಹೊಳಿ ಅವರು ಗೆದ್ದಿದ್ದಾರೆ, ಶಾಸಕರಿದ್ದಾರೆ, ಅವ್ರು ಸೋತಿಲ್ಲ. ಆದ್ರೆ ಸೋಮಶೇಖರ್ ರೆಡ್ಡಿ ಸೋತಿದ್ದಾರೆ. ಆದ್ರೆ ಇಲ್ಲಿ ಸ್ಥಾನಮಾನಕ್ಕೋಸ್ಕರ ಬಿಜೆಪಿನಾಗೆ ಗೆದ್ದಿದ್ರು ಕೂಡ ರಮೇಶ್ ಜಾರಕಿಹೊಳಿ ಅವರಿಗೆ ಸರಿಯಾದಂತ ಒಂದು ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋದು ಅವರಲ್ಲಿ ಅಸಮಾಧಾನ ಎದ್ದು ಕಾಣ್ತಾ ಇದೆ. ಯಾವ ಮಟ್ಟಿಗೆ ಅಂತಂದ್ರೆ ತಾನು ಪಕ್ಷದಲ್ಲಿ ಇದ್ದೀನಿ ಅನ್ನೋದು ತೋರಿಸ್ಕೊಳ್ತಾರೆ ಅಷ್ಟೇ, ಆದ್ರೆ ಪಕ್ಷದ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ಅವರು ಕಾಣಿಸೋದಕ್ಕೆ ಸಿಗೋದೇ ಇಲ್ಲ. ಇನ್ನು ಮುಂದಿನ ಟೀಮ್ ಯಾವುದು ಅಂತಂದ್ರೆ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಅರವಿಂದ ಲಿಂಬಾವಳಿ. ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರಂತೂ ಕಳೆದ ಒಂದು ಹತ್ತು ದಿನದ ಈಚೆಗೆ ದೊಡ್ಡ ಮಟ್ಟದಲ್ಲಿ ಹೇಳಿಕೆಗಳನ್ನ ಕೊಡ್ತಾರೆ. ಅದು ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಸೃಷ್ಟಿಯಾಗುವಂತ ರೀತಿಯಲ್ಲೇ ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇಷ್ಟು ದಿನ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ ಅವರು. ಆ ಅರವಿಂದ ಲಿಂಬಾವಳಿ ಅವರು ಟಿಕೆಟ್ ಅವ್ರಿಗೆ ಸಿಗ್ಲಿಲ್ಲ, ಅವ್ರ ಪತ್ನಿಗೆ ಟಿಕೆಟ್ ಅನ್ನ ಕೊಡ್ಸಿದ್ರು. ಆದ್ರೆ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು ಇಷ್ಟು ದಿನ ಎಲ್ಲಿದ್ರು ಅಂತಾನೆ ಯಾರಿಗೂ ಗೊತ್ತಿರ್ಲಿಲ್ಲ, ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಆ ಈಗ ಹೇಳಿಕೆಗಳನ್ನು ಗಮನಿಸ್ತಾ ಇದ್ದೀರಿ, ಯಾವ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತೇಳಿ. ಅರವಿಂದ್ ಲಿಂಬಾವಳಿ ಅವರು ಕೂಡ ಸಚಿವರಾಗಿದ್ದಂಥವ್ರು, ಅವ್ರಿಗೂ ಕೂಡ ಪಕ್ಷದಲ್ಲಿ ಇವತ್ತು ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ಬೇಸರ ಇದೆ. ಇನ್ನು ವಿಜೇಂದ್ರ ಅವರ ಬಣದಲ್ಲಿ ಕಾಣಿಸ್ಕೊಳ್ತಿರೋ ಯಾರು ಅಂತಂದ್ರೆ ಒಂದು bc patil, ಮತ್ತೊಂದು ಕಡೆ ಬಿ ಪಿ ಹರೀಶ್. ಕಳೆದ ಬಾರಿ ಸೋತಿರುವಂಥ ನಾಯಕರು, ಮೊದಲಿನಿಂದಲೂ ಕೂಡ ಆ ವಿಜೇಂದ್ರ ವಿರುದ್ಧ ಬಿ ಪಿ ಹರೀಶ್ ಅವರು ಧ್ವನಿ ಎತ್ತುತ್ತಲೇ ಬಂದಿದ್ದಾರೆ. bc patil ಅವರು ಈಗ ರೇಣುಕಾಚಾರ್ಯ ಅವರು ಎಲ್ಲೇ ಇದ್ರು ಕೂಡ, ಎಲ್ಲೇ ಹೇಳಿಕೆಯನ್ನು ಕೊಡ್ತಾರೆ ಕೂಡ, ಅವರು ಕೂಡ ಕಾಣಿಸ್ಕೊಳ್ತಾ ಇರುವಂತ ದೃಶ್ಯಾವಳಿಗಳು ಕಂಡ್ಬರ್ತಾ ಇದೆ. ಇನ್ನು ಹರ್ತಾಳ್ ಹಾಲಪ್ಪ ಜೊತೆಗೆ ಕುಮಾರ್ ಬಂಗಾರಪ್ಪ, ಇವರಿಬ್ರು ಕೂಡ ಹರ್ತಾಳು ಹಾಗೂ ಇವ್ರಿಗೂ ಕೂಡ ಬಿಜೆಪಿಯಲ್ಲಿ ಸೂಕ್ತ ಸ್ಥಾನಮಾನ ಸಿಕ್ಕಿಲ್ಲ ಅಂತೇಳಿ ಯಾರು ಕುಮಾರ್ ಬಂಗಾರಪ್ಪ ಅವರು ಅಸಮಾಧಾನವನ್ನು ಹೊರ ಹಾಕಿದ್ದಾರೆ. ಇನ್ನು ಹರ್ತಾಳ್ ಹಾಲಪ್ಪ ಅವರು ಆಗಲ್ಲ, ಬಹಳ ದಿನಗಳಿಂದ ಅವರು ಕೂಡ ಕಾಣಿಸ್ಕೊಂಡಿರಲಿಲ್ಲ. ಈಗ ಒಂದಷ್ಟು ಹೇಳಿಕೆಗಳನ್ನ ಕೊಡೋ ಮೂಲಕ ವಿಜೇಂದ್ರ ಬಣ ಅಂತೇಳಿ ಅವರೇ ಬಹಿರಂಗವಾಗಿ ತೋರಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.